ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರ ತವರು ಜಿಲ್ಲೆಯಲ್ಲಿಯೇ ಸರ್ಕಾರಿ ಶಾಲೆಗಳ ಪಾಡು ಹೇಳತೀರದಂತಾಗಿದೆ. ವಿದ್ಯಾರ್ಥಿಗಳಿಗೆ ಕೂತುಕೊಳ್ಳೋದಕ್ಕೆ ಬೆಂಚ್ ಇಲ್ಲ, ಮಳೆ ಬಂದ್ರೆ ಸೋರ್ತದೆ, ಶಾಲೆಯ ಸುತ್ತಲೂ ಕಾಂಪೌಂಡ್ ಅಂತೂ ಇಲ್ಲವೇ ಇಲ್ಲ. ಹಿರಿಯ ಅಧಿಕಾರಿಗಳು ಶಿಕ್ಷಣ ಇಲಾಖೆಯವರ ಗಮನಕ್ಕೆ ತಂದ್ರೂ ಸಹ ಯಾವುದೇ ಸಮಸ್ಯೆ ಇದುವರೆಗೆ ಬಗೆಹರಿದಿಲ್ಲ. ಅಂದಹಾಗೆ ಇದು ಸಾಗರ ತಾಲೂಕಿನ ಮಣಕಂದೂರು ಸರ್ಕಾರಿ ಶಾಲೆಯ ಗೋಳು.
ಅದು ಸರಿ ಇಲ್ಲ.
ಹೊಸ ಶಾಲೆ ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಾರೆ, ಆದ್ರೆ ಇರೋ ಶಾಲೆಗಳಿಗೆ ಮೂಲ ಸೌಕರ್ಯ ಕಲ್ಪಿಸದೆ ಇದ್ರೆ ಮಕ್ಕಳು ಬರೋದು ಹೇಗೆ ಎಂದು ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ದಾರೆ. ಹನ್ನೆರಡಕ್ಕೂ ಅಧಿಕ ಮಕ್ಕಳು ಇಲ್ಲಿದ್ದಾರೆ. ಶಾಲೆ ಆರಂಭವಾಗಿ ಒಂದು ತಿಂಗಳು ಕಳೆಯುತ್ತಾ ಬಂದ್ರೂ ಯಾವ ಒಬ್ಬ ಶಿಕ್ಷಣ ಅಧಿಕಾರಿಯೂ ಬಂದು ಶಾಲೆ ಹೇಗಿದೆ ಅಂತ ನೋಡಿಲ್ಲ. ಇನ್ನು ಕ್ಷೇತ್ರದ ಜನ ಜನಪ್ರತಿಯಾದ ಜನಪ್ರತಿನಿಧಿಯಾದ ಗೋಪಾಲಕೃಷ್ಣ ಬೇಳೂರು ಅವರು ಸಹ ಇತ್ತ ತಿರುಗಿಯೂ ನೋಡದೇ ಇರೋದು ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಸರ್ಕಾರಿ ಶಾಲೆಗಳಿಗೆ ಉಚಿತ ವಿದ್ಯುತ್ ಕೊಡ್ತೀವಿ ಅಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ರು.
ಅದು ಸರಿ ಇಲ್ಲ.
ಆದ್ರೆ ಈ ಶಾಲೆಯ ಈ ಶಾಲೆಗೆ ವಿದ್ಯುತ್ ಸಂಪರ್ಕವೇ ಇಲ್ಲ. ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಹೀಗಾದ್ರೆ ಹೇಗೆ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ದಾರೆ.
ನಾವು ಸಾಗರ ತಾಲೂಕು ಚನ್ನಗೊಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಣಕಂದೂರು ಊರು. ಅದರಲ್ಲಿ ನಮ್ಮದೊಂದು ಶಾಲೆ ಇದೆ. ಆ ಶಾಲೆಯಲ್ಲಿ ನಮಗೆ ಮಕ್ಕಳಿಗೆ ಒಂದು ಮೂಲ ಸೌಕರ್ಯಗಳಿಲ್ಲ ಹಾಗೂ ಶೌಚಾಲಯಗಳು ಎಲ್ಲ ದುರಸ್ತಿ ಸರಿಯಾಗಿಲ್ಲ ಮತ್ತು ಕಾಂಪೌಂಡು ಯಾವುದೇ ಇಲ್ಲ. ನಾವು ಸಾಗರ ತಾಲೂಕು ಚನ್ನಗೊಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಣಕಂದೂರು ಊರು. ಅದರಲ್ಲಿ ನಮ್ಮದೊಂದು ಶಾಲೆ ಇದೆ. ಆ ಶಾಲೆಯಲ್ಲಿ ನಮಗೆ ಮಕ್ಕಳಿಗೆ ಒಂದು ಮೂಲ ಸೌಕರ್ಯಗಳಿಲ್ಲ ಹಾಗೂ ಶೌಚಾಲಯಗಳು ಎಲ್ಲ ದುರಸ್ತಿ ಸರಿಯಾಗಿಲ್ಲ ಮತ್ತು ಕಾಂಪೌಂಡು ಯಾವುದೇ ಇಲ್ಲ. ನಾವು ಸಾಗರ ತಾಲೂಕು ಚನ್ನಗೊಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಣಕಂದೂರು ಊರು. ಅದರಲ್ಲಿ ನಮ್ಮದೊಂದು ಶಾಲೆ ಇದೆ. ಆ ಶಾಲೆಯಲ್ಲಿ ನಮಗೆ ಮಕ್ಕಳಿಗೆ ಒಂದು ಮೂಲ ಸೌಕರ್ಯಗಳಿಲ್ಲ ಹಾಗೂ ಶೌಚಾಲಯಗಳು ಎಲ್ಲ ದುರಸ್ತಿ ಸರಿಯಾಗಿಲ್ಲ ಮತ್ತು ಕಾಂಪೌಂಡು ಯಾವುದೇ ಇಲ್ಲ. ನಾವು ಸಾಗರ ತಾಲೂಕು ಚನ್ನಗೊಂಡ.